ಗ್ರಾಮ ಪಂಚಾಯತಿ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಬಯಸ್ತೀನಿ. ಗೋಕರ್ಣ ಅಂದ್ರೆ ತನ್ನದೇ ಆದಂತಹ ಇತಿಹಾಸ, ಪ್ರವಾಸಿಗರನ್ನು ಸೆಳೆದಂತಹ ಒಂದು ಸ್ಥಳ. ಈ ಒಂದು ಆ, ವ್ಯಾಪ್ತಿಯ ಒಂದು ಪಂಚಾಯತಿ ಗೋಕರ್ಣ. ಗೋಕರ್ಣದ ವಿಶೇಷತೆ ಹಾಗೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ನಾನು ಸುಮನಾ ರಾಮಗೌಡ ಅಂತ ನನ್ನ ಹೆಸರು. ಸುಮನಾ ರಾಮಗೌಡ, ಗ್ರಾಮ ಗ್ರಾಮ ಪಂಚಾಯತ್ ಗೋಕರ್ಣ ಅಧ್ಯಕ್ಷರು.
ಇವತ್ತು ನಿಮ್ಮ ಗೋಕರ್ಣ ಪ್ರವಾಸಿಗರ ತಾಣ ಕೂಡ ಹೌದಲ್ಲ?
ಹೌದು.
ಈಗ ಪ್ರವಾಸಿಗರ ತಾಣ ಆಗಿರೋದ್ರಿಂದ ಯಾವ ರೀತಿಯೆಲ್ಲ ಇಲ್ಲಿ ಸ್ವಚ್ಛತೆನ ಕಾಪಾಡ್ಕೊಳ್ಳೋಕೆ ತೊಂದರೆ ಆಗುತ್ತಾ ಅಥವಾ ಯಾವ ರೀತಿ ಕೆಲಸಗಳನ್ನ ಇಲ್ಲಿ ಮಾಡ್ತಾ ಇದ್ದೀರಿ?
ಇಲ್ಲಿ ಸ್ವಚ್ಛತೆಯ ಬಗ್ಗೆ ದ್ರವ ತ್ಯಾಜ್ಯದ್ದು ಆಮೇಲೆ ಘನತ್ಯಾಜ್ಯ ಎರಡೂ ಕೂಡ ನಮಗೆ ದೊಡ್ಡ ಮಟ್ಟದ ಒಂದು ರಿಸ್ಕ್ ಅದು ನಾವು ಮಾಡುವಂಥ. ಆದರೂ ಕೂಡ ನಾವು ಅದನ್ನು ನಿಭಾಯಿಸುವಂಥ ಒಂದು ಮಾಡ್ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ತ್ಯಾಜ್ಯ ಘಟಕಗಳು ಈಗಾಗಲೇ ತ್ಯಾಜ್ಯ ಘಟಕ ಆಗಿದೆ. ಇಲ್ಲೇ ವಿಂಗಡಣೆ ಮಾಡ್ತಾರೆ, ಸೆಗ್ರಿಗೇಷನ್ ಮಾಡಲಿಕ್ಕೆ ಲೇಬರ್ ಕೂಡ ಇದ್ದಾರೆ. ಆಮೇಲೆ ಹಸಿ ಕಸದ್ದೇನಿದ್ರು ಗೊಬ್ಬರ ಅದು ಮಾಡುವ ಒಂದು ಮಷಿನ್ ಕೂಡ ನಮ್ಮಲ್ಲಿದೆ. ಏನೋ ಸ್ವಲ್ಪ ಒಂದು ಒಂದು ಹದಿನೈದು ದಿನದಿಂದ ಸ್ವಲ್ಪ ಸ್ಥಗಿತ ಇದೆ, ಅಥವಾ ಲೇಬರ್ ಒಂದು ಇಲ್ಲದೆ ಇರುವ ಒಂದು ಕಾರಣಕ್ಕೆ ಸ್ಥಗಿತ ಇದೆ. ನಂತರ ನಿರಂತರ ಈಗ ಹದಿನೈದನೇ ಇಸ್ವಿಯಿಂದ ಹತ್ತೊಂಬತ್ತು ನೂರ ಒಂದು ಸಾವಿರದ ಒಂಬೈನೂರ ಸಾರಿ ಎರಡು ಸಾವಿರದ ಹದಿನೈದರಿಂದ ಘನತ್ಯಾಜ್ಯ ಮತ್ತು ದ್ರವತ್ಯಾಜ್ಯ ಘಟಕಗಳು ನಮ್ಮಲ್ಲಿ ಸ್ಥಾಪನೆಗೊಂಡಿವೆ. ನಮ್ಮಲ್ಲಿ
ಇವತ್ತು ಸ್ವಚ್ಛತೆಗೆ ಇವತ್ತು ನಿಮ್ಮ ಒಂದು ಪಂಚಾಯತಿ ಶ್ರಮಿಸ್ತಕ್ಕಂಥದ್ದಾಗಿರ್ಬೋದು, ಸಾರ್ವಜನಿಕವಾಗಿ ಯಾವ ರೀತಿ ಇವತ್ತು ಸ್ವಚ್ಛತೆನ ಕಾಪಾಡ್ಕೊಂಡು ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ಏನ್ ಹೇಳ್ತೀರಾ ನಿಮ್ಮ ಪಂಚಾಯತಿ ವ್ಯಾಪ್ತಿ ಜನರ ಬಗ್ಗೆ?
ಸಾ ಸಾರ್ವಜನಿಕವಾಗಿ ನಾವು ಡೈಲಿ ವಾಹನಗಳು ಮನೆ ಮನೆಗೆ ಹೋಗ್ತಾ ಇವೆ. ಅಲ್ಲಿಂದ ಕಸ, ಒಣ ಕಸ ಮತ್ತು ಹಸಿ ಕಸ ವಿಂಗಡಣೆಯಾಗಿ ತರುವಂಥ ಒಂದು ವ್ಯವಸ್ಥೆ ಕೂಡ ಇದೆ. ನಾವು ಪಂಚಾಯತ್ ಮುಖಾಂತರನೂ ನಮ್ಮದು ಒಂದು ಹದಿನೈದು ಸಿಬ್ಬಂದಿ ಇದೆ, ಲೇಡೀಸು ಜೆಂಟ್ಸ್ ಸೇರಿ. ಅದು ಕೂಡ ನಾವು ಪಂಚಾಯತ್ ಒಂದು ಅನುದಾನದಡಿಯಲ್ಲಿ ಅವರನ್ನು ಇಟ್ಕೊಂಡು ಅವರಿಗೆ ಪೇಮೆಂಟ್ ಮಾಡಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ಅದ ನಂತರ ಗಣೇಶ್ ಎಂಟರ್ಪ್ರೈಸಸ್ ಹೇಳಿ ಒಂದು ಸಂಸ್ಥೆ, ಆ ಸಂಸ್ಥೆಗೂ ಕೂಡ ನಾವು ಈ ಒಂದು ಸ್ವಚ್ಛತೆ ಬಗ್ಗೆ ಅವರಿಗೆ ಏನು ಅದು ಸ್ವಚ್ಛ ಕರವನ್ನು ವಸೂಲಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಅವರು ಕೂಡ ಸಿಬ್ಬಂದಿ ಇಟ್ಕೊಂಡು ತ್ಯಾಜ್ಯ ಘಟಕದ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸೆಗ್ರಿಗೇಷನ್ ಮಾಡುವಂಥದ್ದು, ಅಲ್ಲಿಂದ ಮನೆ ಮನೆಯಿಂದ ಕಸ ತರುವಂಥದ್ದು ಎಲ್ಲ ಕೂಡ ಅವರು ಕೂಡ ಮಾಡ್ತಾ ಇದ್ದಾರೆ. ಮತ್ತು ನಾವು ಕೂಡ ಜಂಟಿಯಾಗಿ ಮಾಡ್ತಾ ಇದ್ದೇವೆ. ಆದ
ಇವತ್ತು ಇನ್ನೊಂದು ಏನಂತಂದ್ರೆ ಇಲ್ಲಿ ಅನುದಾನ ಕೊರತೆ ಅನ್ನೋದಿಲ್ಲ. ಯಾಕಂದ್ರೆ ಕಮರ್ಷಿಯಲ್ ಟ್ಯಾಕ್ಸ್ಗಳು ಬರುತ್ತೆ ಅನ್ನೋದು ಒಂದು ಕಡೆ ಆಗಿರುತ್ತೆ, ಇನ್ನೊಂದು ಕಡೆ ಅನುದಾನಗಳನ್ನ ಯಾವ ರೀತಿ ಬಳಸ್ಕೊಂಡು ಇವತ್ತು ಡೆವಲಪ್ಮೆಂಟ್ ವರ್ಕ್ಗಳನ್ನ ಮಾಡ್ತಾ ಇದ್ರಿ, ಹೇಗೆ ಮಾಡಬಹುದು ಅಂತಕ್ಕಂಥ ಮಾತುಗಳನ್ನ ತಾವು ಹೇಳ್ಬೋದು.
ಹ್ಞೂ ಈಗ ತಾವು ಹೇಳ್ದಂಗೆ ನಮ್ಮದಿಲ್ಲಿ ಸಿ ಆರ್ ಜೆಡ್ ವ್ಯಾಪ್ತಿ ಜಾಸ್ತಿ ಇದೆ. ಹಾಗಾಗಿ ಕಮರ್ಷಿಯಲ್ ಆದರೂ ಕೂಡ ನಮಗೆ ಅನುದಾನದ ಕೊರತೆನೇ ಇದೆ. ಮತ್ತು ಸಾಕಷ್ಟು ಏನು ಕಮರ್ಷಿಯಲ್ ಚಟುವಟಿಕೆ ಇದ್ದರೂ ಕೂಡ ನಮಗೆ ಅದನ್ನು ವಸೂಲಿ ಮಾಡುವಂಥ ಇದು ಬಂದಿಲ್ಲ. ಯಾಕಂದ್ರೆ ಸಿ ಆರ್ ಜೆಡ್ ವ್ಯಾಪ್ತಿ ಅರ್ಧ ಗೋಕರ್ಣ ಸಿ ಆರ್ ಜೆಡ್ ಅಲ್ಲಿ ಬರ್ತದೆ, ಆಮೇಲೆ ಪುರಾತತ್ವ ಇಲಾಖೆ ಅಡಿಯಲ್ಲೂ ಬರುವಂಥದ್ದು ಇದೆ. ಅದು ಕೂಡ ನಾವು ಏನು ಒಂದು ಕೋಟಿ ಅಂತೂ ನಮ್ದು ಒಂದು ವರ್ಷಕ್ಕೆ ಟಾರ್ಗೆಟು ಅನುದಾನ ಅಷ್ಟಿದೆ ಬರ್ತದೆ ನಮ್ಮದು ನಿಧಿ ಟು ಒಂದು ಕೋಟಿ ಅಂತ ಹೇಳ್ಬೋದು. ಅದರಲ್ಲಿ ನಾವು ಹಂತ ಹಂತವಾಗಿ ಸಿಬ್ಬಂದಿ ಅಂದರೆ ಜಾಸ್ತಿ ಇರೋದ್ರಿಂದ ಖರ್ಚು ವೆಚ್ಚಗಳು ಜಾಸ್ತಿ ನಮ್ಮ ಪಂಚಾಯತಲ್ಲಿ. ಅದೇ ಉಳಿದದ್ದನ್ನು ನಾವು ಹಂತ ಹಂತ ಈಗ ಸಿಬ್ಬಂದಿ ಇದನ್ನು ಕೂಡ ಪೇಮೆಂಟ್ ಮಾಡ್ಬೇಕಾ, ನಮ್ಮದು ಇವರು ಇದ್ದಾರಲ್ಲ ಸ್ಲೀಪರ್ಸ್ ಅಂತ ಬೀದಿ ಗುಡಿಸುವವರು, ಅವರಿಗೆ ಮತ್ತೆ ಗಾಡಿ ಮೇಂಟೈನು, ಅದಕ್ಕೆ ನಮ್ಗೆ ಜಾಸ್ತಿ ಖರ್ಚು ಹೋಗ್ಬಿಡ್ತದೆ ಸ್ವಲ್ಪ.
ಯಾವ ರೀತಿ ಖರ್ಚು ವೆಚ್ಚಗಳಿದಾವೆ? ಈಗ ಖರ್ಚುಗಳಲ್ಲಿ ಖರ್ಚುಗಳಂತ ಇರ್ತದ.
ಹ್ಞೂ
ಶಿಕ್ಷಣಕ್ಕೆ ನಿಮ್ಮ ಕರಾವಳಿ ಪ್ರದೇಶ ಅಂತ ಅನ್ನೋದಾದ್ರೆ ಬಹಳ ಒತ್ತು ಕೊಡುತ್ತೆ ಅನ್ನೋದನ್ನ ತಾವು ನಾವು ಕೇಳಿದ್ವಿ.
ಸರಿ.
ನಿಮ್ಮ ಭಾಗದಲ್ಲಿ ಶಿಕ್ಷಣ ಸಂಬಂಧಿಸಿದ ಹಾಗೆ ಶಾಲೆಗಳಿಗೆ ಯಾವ ರೀತಿ ವ್ಯವಸ್ಥೆಗಳನ್ನ ಮಾಡ್ಕೊಡ್ತೀರಿ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ, ಅದು ಯಾವ ಯೋಜನೆ ಮತ್ತೆ ಹೇಗೆ ಈ ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಡ್ತೀರಿ?
ಹಾಂ, ಏನಂದರೆ ಈಗ ಎಸ್ ಸಿ ಎಸ್ ಟಿಗೆ ಅನುದಾನ ಅಂತೂ ಇಪ್ಪತ್ತು ಪರ್ಸೆಂಟ್ ಶೇಕಡ ಇರ್ತದೆ. ಅದರಲ್ಲಿ ಎಸ್ ಸಿ ಎಸ್ ಟಿ ಅವರಿಗಾದರೆ ಅವರ ಆರೋಗ್ಯ ಭತ್ಯೆ ಅಂತ, ಆಮೇಲೆ ಶೈಕ್ಷಣಿಕವಾಗಿ ಅವ್ರಿಗೆ ಕೊಡುವಂಥ ಒಂದು ಯೋಜನೆ ಇದೆ ನಮ್ಮಲ್ಲಿ. ಇತರೆ ಅಂದರೆ ನಮ್ಮ ಪಂಚಾಯತಿಂದ ಕೊಡ್ಲಿಕ್ಕೆ ಯಾವುದೇ ಇದಿಲ್ಲ ಆಯಿತಾ. ಶಾಲೆಗೆ ಸಂಬಂಧಪಟ್ಟಂತೆ ಈಗ ಅಂದರೆ ವೈಯಕ್ತಿಕ ಅಂತ ನಾನು ಹೇಳಿದ್ದು ಮೂಲ ಆಮೇಲೆ ಶೌಚಾಲಯ, ಆಮೇಲೆ ಈಗ ಕ್ರೀಡಾವಂತಿಕೆ ಅಂತ ಇರ್ತದಲ್ಲ ನಮ್ಮ ನಿಧಿ ಟೂದಲ್ಲಿ, ಅದನ್ನು ಕೂಡ ಕೊಡ್ತೀವಿ. ಆ ಕ್ರೀಡಾಂಗಣಕ್ಕೆ ವ್ಯವಸ್ಥೆ ಕೊಡ್ತೀವಿ. ಈಗ ಹದಿನೈದನೇ ಹಣಕಾಸು ಕೂಡ ನಾವು ಯೋಜನೆ ರೂಪಿಸಿ ಈಗ ಒಂದು ವರ್ಷದ ಏನು ನಮಗೆ ಬರ್ತದಲ್ಲ ಅದರಲ್ಲಿ ಆ ಶಾಲೆಗಿಂತಿಷ್ಟು ಹಾಗೆ ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಇಲ್ಲಿ ಈ ಕಡೆ ಭಾಗದಲ್ಲಿ ಮೀನುಗಾರರ ಸಂಖ್ಯೆ ಜಾಸ್ತಿ.
ಹೌದು,
ಮೀನುಗಾರರಿಗಿರ್ತಕ್ಕಂಥ ತೊಂದರೆಗಳ ಬಗ್ಗೆ ಏನ್ ಹೇಳ್ತೀರಾ?
ಮೀನುಗಾರರು ಮೀನು ಸಾಕಷ್ಟು ಇದ್ದಾರೆ ಮೀನುಗಾರರು. ಮೀನುಗಾರರು ಈಗ ಮೀನು ಹಿಡಿಯೋದು, ಆಮೇಲೆ ಅದನ್ನ ಹತ್ರ ಅವರು
ಅದರ ಸಮಸ್ಯೆಯನ್ನು ಬಂದರೆ ಸರಿ ಆಗ್ಬೋದು.
ಏನ್ ಕೊಡ್ಬೇಕು ಸರ್ಕಾರ ಅಂತಕ್ಕಂಥದ್ದನ್ನ ಏನ್ ಹೇಳ್ತೀರಾ?
ಅದೇ ಬಂದರಾಗಬೇಕು. ಆಮೇಲೆ ಮತ್ತೆ ಅವರಿಗೆ ಮನೆಗಳ ಕೊಡುವಂಥದ್ದು ಆಗಬೇಕು.
ಮನೆಗಳು
ಹೌದು, ಕೊಟ್ಟೇವೆ ನಾವು ಸ್ವಲ್ಪ, ಆದರೂ ಕೂಡ ಇನ್ನು ನಮ್ಮದು ನಾವೇ ಪಂಚಾಯತ್ ವತಿಯಿಂದ ಪಂಚಾಯತಿಂದ ಅವರಿಗೆ ಸ್ಥಳ ಕೊಟ್ಟೇವೆ.
ಅಂದ್ರೆ ಉದ್ಯೋಗ ಮಾಡೋದು.
ಮಹಿಳೆಗೆ ಕಿಡ್ಸ್ ಯೋಜನೆ ಕೂಡ ಅವಶ್ಯ ಉಂಟು. ಇಲ್ಲಿ ಮಾರ್ಕೆಟ್ ಅಂತೂ ಮಾಡಿದ್ದೇವೆ, ಆದರೆ ಮಾರ್ಕೆಟ್ ಕೂಡ ಸರಿಯಾದ ಒಂದು ಸಂಪೂರ್ಣ ಮಹತ್ವ ಹೊಂದದಂಥ ಮಾರ್ಕೆಟ್ ಹಂಗೆ ನಂಗೆ ಅನ್ಸೋದಿಲ್ಲ. ಯಾಕಂದ್ರೆ ಮತ್ತು ಮಾರ್ಕೆಟ್ನ ಅವಶ್ಯ ಇದೆ, ಅದು ಕೂಡ ಆಗಬೇಕು. ಆಮೇಲೆ ಮತ್ತೆ ಮತ್ತೆ ಜನಾಂಗ ಇದ್ದಾರೆ ಇಲ್ಲಿ, ಅವ್ರ ಬಗ್ಗೆ ಏನಾದರೂ ಹೇಳಬೇಕಾ?
ಹ್ಮ್, ಕೇಳಿ.
ಈಗ ಅಂದರೆ ಇಲ್ಲಿ ನಾನು ಈಗ ಗೌಡ ಸಮಾಜ ಅನ್ನಲ್ಲ, ನಮ್ದು ಹಾಲಕ್ಕಿ ಸಮುದಾಯ ಅಂದ್ಕೊಂಡು ಇಲ್ಲಿ ಹೈಯೆಸ್ಟ್ ಜನಾಂಗ ಗೋಕರ್ಣದಲ್ಲಿ. ಅವರು ಕೂಡ ತರಕಾರಿ ಬೆಳೀತಾರೆ, ಜಮೀನಿದೆ ಅವರಿಗೆ, ಈರುಳ್ಳಿ, ಗೆಣಸು, ಶೇಂಗಾ, ಪ್ರತಿಯೊಂದು ತರಕಾರಿ. ಹೌದು, ಬಸಳೆ ಹಿಡಿದು ಇಲ್ಲಿ ತರಕಾರಿ ಫೇಮಸ್ಸು. ಇಲ್ಲಿ ಮೆಣಸು ಕೂಡ ಫೇಮಸ್ಸು, ಗೋಕರ್ಣ ಮೆಣಸು ಅಂದರೆ ತುಂಬ ತರಕಾರಿ ಬೆಳೀತಾರೆ ಇಲ್ಲಿ. ಬೆಳಗ್ಗೆ ಎದ್ದು ಸಂತೆ ನಾಲ್ಕು ಗಂಟೆ ಮೂರು ಗಂಟೆಯಿಂದ ಸಂತೆ ಆಗ್ಬಿಡ್ತಾರೆ, ಡೈಲಿ ಸಂತೆ. ಇಲ್ಲಿನ ತರಕಾರಿ ಬೇರೆ ಬೇರೆ ಕಡೆ ಎಲ್ಲ ಒಯ್ತಾರೆ. ಹಾಗಾಗಿ ಅದರಲ್ಲೂ ಇಲ್ಲಿ ಗೋಕರ್ಣ ಪ್ರಸಿದ್ಧಿ ಪಡೆದಿದೆ. ತರಕಾರಿ ಎಲ್ಲೂ ಹ್ಮ್ ತರಕಾರಿ ಹೌದು, ಈರುಳ್ಳಿ.
ಗೋಕರ್ಣ ತರಕಾರಿ ಇದರಲ್ಲೂ ಕೂಡ ಪ್ರಸಿದ್ಧತೆ, ದೇವಸ್ಥಾನ ಕೂಡ ಪ್ರಸಿದ್ಧತೆ.
ಆ ದೇವಸ್ಥಾನ ಹೌದು.
ಆ ದೇವಸ್ಥಾನ, ದೇವರ ಮಹಿಮೆ ಬಗ್ಗೆ ತಾವೇನ್ ಹೇಳ್ತೀರಾ?
ಯಾ ಹ್ಮ್ ದೇವಸ್ ದೇವಸ್ಥಾನ ಅಂತೂ ನಿಮ್ಗೆ ಗೊತ್ತಿದ್ದ ಹಾಗೆ ಜಗತ್ ಪ್ರಸಿದ್ಧಿಯಾದಂಥ ಮಹಾಬಲನ ಸನ್ನಿಧಿ, ಅಲ್ಲಿ ನಾವಿದ್ದೇವೆ. ಮಹಾಗಣಪತಿ, ಆಮೇಲೆ ಭದ್ರಕಾಳಿ. ಇಲ್ಲಿ ಬರುವಂಥವ್ರು ದೇವರ ಒಂದು ಇದಕ್ಕೂ ಬಂದು ಹೋಗಿರ್ತಾರೆ. ಆಮೇಲೆ ವಿದೇಶಿಗರಂತೂ ನಿಮ್ಗೆ ಗೊತ್ತಲ್ಲ, ವಿದೇಶಿಗರು ಕೂಡ ಇಲ್ಲಿ ಬೀಚಿನ ಒಂದು ಸೌಂದರ್ಯಕ್ಕೆ ಮಾರು ಹೋಗಿದ್ದಾರೆ. ಅವರು ಕೂಡ ಇಲ್ಲಿ ಹಲವಾರು ಬೀಚ್ಗಳು ಈಗ ತಲೆ ಎತ್ತಿವೆ, ಬೀಚೆಲ್ಲ ಅಭಿವೃದ್ಧಿ ಆಗಿದೆ ಅನ್ನುವಂಥದ್ದು. ಇನ್ನೂ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಬೇಕು ಗೋಕರ್ಣ.
ಈಗ ತುಂಬಾ ಹ್ಮ್ ಹ್ಮ್.
ರಸ್ತೆ ಅಗಲೀಕರಣ ಇರಬೇಕು, ರಸ್ತೆ.
ಅಂದ್ರೆ ಅದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ತಾವ್ ಯಾವ ರೀತಿ.